ಈ ಒಂದು ಮಾರಿ ಹಬ್ಬಕ್ಕೆ ತುಂಬಾ ನೋಡಿ ತೀರ್ಥ ಆಗ್ತಾ ಇರೋದು ಗಮನಿಸಿ ಸ್ನೇಹಿತರೆ. ನೋಡಿ, ಹೆಣ್ಣು ಮಕ್ಕಳೆಲ್ಲ ಸುಸಜ್ಜಿತವಾಗಿ ಮಡಿಯಾಗಿ ಬಂದಿರ್ತಾರೆ. ನಮಸ್ಕಾರ, ಧನ್ಯವಾದಗಳು. ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. Shivu nine X B ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಸ್ನೇಹಿತರೆ, ನನ್ನ ಚಾನಲ್ subscribe ಮಾಡುವ ಮುಖಾಂತರ ಬೆಲ್ ಐಕಾನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ shivuuyyamballi ಮಾತಾಡ್ತಾ ಇರೋದು. ಇವತ್ತು ಉಯ್ಯಂಬಳ್ಳಿ ಗ್ರಾಮದ ಹೊರಗಡೆ ಇರ್ತಕ್ಕಂಥ ಹನುಮಂತಪ್ಪನ ದೇವಸ್ಥಾನ ಹಾಗೂ ಮಾರಮ್ಮನ ಹಬ್ಬದ ಪ್ರಯುಕ್ತ ಈ ದಿನ ಜಾತ್ರೆ ಅಂತಕ್ಕಂಥ ಒಂದು ಚಿಕ್ಕದಾಗಿ ನಡೀತಿತ್ತು. ಅದೇ ರೀತಿ ಈ ವರ್ಷನೂ ಕೂಡ ನಡೀತಾ ಇದೆ. ಈ ಒಂದು ಜಾತ್ರೆಯಲ್ಲಿ ಮೊದಲನೇ ದಿವಸ ಈ ಒಂದು ಜಾತ್ರೆಯನ್ನು ಪ್ರಾರಂಭಿಸಲು ಗ್ರಾಮದಲ್ಲಿ ಒಂದು ಕೂಟವನ್ನ ಸೇರ್ಕೊಂಡು ಎಲ್ಲರೂ ಕೂಡ ಪ್ರತಿಯೊಬ್ಬರು ತಪ್ಪಿಸ್ತೇನೆ ಈ ಒಂದು ಹಬ್ಬವನ್ನು ಮಾಡಲು ಮನೆಗೆ ಒಂದಾಳು ಬರಬೇಕು ಅಂತ ಹೇಳಿ ತೀರ್ಮಾನ ತೆಗೆದುಕೊಂಡು ಅಲ್ಲಿರ್ತಕ್ಕಂಥ ಮೇಳ ಮಂಡಿಗಳನ್ನೆಲ್ಲ ಕ್ಲೀನ್ ಮಾಡಿ, ಜೊತೆಗೆ ಮಾ ಹೊಂಗೆ ಸೊಪ್ಪಿನ ಚಪ್ಪರವನ್ನ ನಿರ್ಮಾಣ ಮಾಡ್ತಕ್ಕಂಥ ಪದ್ಧತಿ, ಈ ಒಂದು ಪದ್ಧತಿಯನ್ನು ಅಳವಡಿಸ್ಕೊಂಡು ದೇವಸ್ಥಾನಕ್ಕೆ ಚಪ್ಪರ ಚಪ್ಪರ ನಿರ್ಮಾಣ ಮಾಡ್ದ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷಕ್ಕೊಂದು ಬಾರಿ ನಡೀತಕ್ಕಂಥ ಈ ಒಂದು ಹೊಂಗೆ ಸೊಪ್ಪಿನ ಚಪ್ಪರ ನಿರ್ಮಾಣ ಕಾರ್ಯದಲ್ಲಿ ಪ್ರತಿ ಗ್ರಾಮದ ಪ್ರತಿಯೊಂದು ಮನೆಯಿಂದಲೂ ಕೂಡ ಪ್ರತಿಯೊಬ್ಬರು ಕೂಡ ಭಾಗವಹಿಸ್ತಾರೆ. ಒಗ್ಗಟ್ಟಾಗಿ ಈ ಒಂದು ಚಪ್ಪರವನ್ನು ಕಟ್ಟುವಂತ ಈ ಕಾರ್ಯಕ್ರಮ ಆಗಿರುತ್ತೆ. ಹಾಗೆ ನೋಡಿ, ಇದು ಮಾರಮ್ಮ ದೇವಸ್ಥಾನ. ಇದು ಒಂದು ದೇವಸ್ಥಾನ, ಪುನಃ ಅದರ ಪಕ್ಕದಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಮರಿ ಬಲಿ ಕೊಡ್ತಕ್ಕಂಥ ಒಂದು ಜಾಗ, ಮರಿನ ಬಲಿ ಕೊಡ್ತಕ್ಕಂಥ ಜಾಗ ಇದು. ಈ ಒಂದು ಜಾಗ ಕೂಡ ಸುತ್ತಮುತ್ತ ಹೊಂಗೆ ಸೊಪ್ಪನ್ನ ಹಾಕ್ತಕ್ಕಂಥ ವಿಧಾನ.
ಹಾಗೆ ನೋಡಿ, ತುಂಬಾ ಹಳಬರು ಎಲ್ಲ ಕೆಲಸ ಎಲ್ಲ ಮಾಡಿ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಹಾಗೆ ನಮ್ಮ ಸ್ನೇಹಿತರು ಕೆಲಸ ಎಲ್ಲ ಮುಗಿಸಿ ರೆಸ್ಟ್ ತಗೋತಾ ಇರೋಂತ ಒಂದು ನೋಟ ಇದು. ಕಿತ್ತೂರು ಅಂತಕ್ಕಂಥ ಗ್ರಾಮದಲ್ಲಿ ಈ ಒಂದು ಗ್ರಾಮಗಳು ಮುಳುಗಡೆ ಆಗೋದಕ್ಕಿಂತ ಮುಂಚೆ ಈ ಒಂದು ದೇವಸ್ಥಾನವನ್ನ ಕಿತ್ತೂರಿನಲ್ಲೇ ಆರಂಭ ಮಾಡಿ ಅಲ್ಲಿಂದ ಈ ಒಂದು ಸಂಪ್ರದಾಯವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಇದನ್ನ ಗ್ರಾಮ ದೇವತೆ ಹಬ್ಬ ಅಂತ ಕೂಡ ಕರೀತಾರೆ. ಪ್ರತಿಯೊಬ್ಬರು ಕೂಡ ಈ ಒಂದು ಹಬ್ಬಕ್ಕೆ ಭಾಗವಹಿಸಿ ಇಲ್ಲಿನ ಕೆಲಸ ಕಾರ್ಯಗಳು, ಪೂಜಾ ಕಾರ್ಯಗಳಿಗೆ ಸಂಪೂರ್ಣವಾಗಿ ಭಾಗವಹಿಸ್ತಾರೆ ಸ್ನೇಹಿತರೆ. ಈ ಒಂದು ಆ ಗ್ರಾಮ ದೇವತೆ ಹಬ್ಬದ ದಿವಸ ಪ್ರತಿಯೊಬ್ಬರು ಕೂಡ ರಾತ್ರಿ ಸಮಯದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಪ್ರತಿಯೊಬ್ಬರು ಕೂಡ ಬಂದು ಸೇರ್ಕೊಳ್ತಾರೆ. ನೋಡಿ, ಈ ದೇವಸ್ಥಾನದ ರಾತ್ರಿಯ ಒಂದು ನೋಟ, ಚಪ್ರವನ್ನ ಹಾಕಿ ಮುಗಿಸಿರ್ತಕ್ಕಂಥ ರಾತ್ರಿ ಸಮಯದಲ್ಲಿ ಇರ್ತಕ್ಕಂಥ ಒಂದು ನೋಟವನ್ನ ನನ್ನ ಮೊಬೈಲ್ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ ಸ್ನೇಹಿತರೆ. ಸಂಪ್ರದಾಯ ಇಲ್ಲಿ ಸಂಪ್ರದಾಯದ ಪ್ರಕಾರ ಈ ಒಂದು ಮಾರಮ್ಮನ ಹಬ್ಬ ನಡೀತಕ್ಕಂಥದ್ದು ಹಿಂದಿನಿಂದಲೂ ಕೂಡ ಇದು ಬಂದಿರತಕ್ಕಂಥ ಒಂದು ಪದ್ಧತಿಯಾಗಿರುತ್ತೆ. ಈಗ ರಾತ್ರಿ ಸಮಯದಲ್ಲಿ ಎಲ್ಲ ಬಂದು ಇಲ್ಲಿ ದೇವಸ್ಥಾನದಲ್ಲಿ ಮಲಗಿ ಬೆಳಗಿನ ಜಾವ ನಾಲ್ಕು ಗಂಟೆ ರಾತ್ರಿ ಸಮಯದಲ್ಲಿ ಹೊಳೆಯಿಂದ ದೇವರನ್ನು ತಂದು ಪ್ರತಿಷ್ಠಾಪನೆ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ನಾಲ್ಕು ಗಂಟೆ ರಾತ್ರಿಗೆ ಹೊರಡ್ತಾರೆ. ಹೊರಟು ಆ ದೇವರನ್ನು ತಗೊಬಂದು ಹೊಳೆಯಿಂದ ಪ್ರತಿಷ್ಠಾಪನೆ ಮಾಡ್ತಾರೆ. ನಂತೆ ನಂತರ ಬೆಳಿಗ್ಗೆ ಇಂದ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡು ಮಧ್ಯಾಹ್ನದ ಮೇಲೆ ಒಂದು ಮೂರು ಗಂಟೆಯಿಂದ ನಾಲ್ಕೂವರೆ ಸಮಯ ತನಕ ಗ್ರಾಮದ ಎಲ್ಲಾ ಮಹಿಳೆಯರು ಮತ್ತು ಅಕ್ಕ ತಂಗಿಯರು, ಹಿರಿಯರು, ವೃದ್ಧಾಪ್ಯರು ಪ್ರತಿಯೊಬ್ಬರು ಕೂಡ ಈ ಒಂದು ಸಮಯಕ್ಕೆ ಹಾಜರಿದ್ದು ಈ ಸಮಯದಲ್ಲಿ ಮರಿಯನ್ನ ಈ ಒಂದು ಪ್ರತ್ಯೇಕವಾಗಿ ಮಾಡಿರ್ತಕ್ಕಂಥ ಗುಡಿಯಲ್ಲಿ ನಿಲ್ಲಿಸಿ ಆ ಒಂದು ಮರಿಗೆ ತೀರ್ಥ ಬಾ ತೀರ್ಥ ಹಾಕೋದ್ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೇವೆ. ನಂತರ ಸ್ನೇಹಿತರೆ, ಇಲ್ಲಿಗೆ ಗ್ರಾಮದ ಎಲ್ಲ ಹಿರಿಯರು, ಹೆಣ್ಣು ಮಕ್ಕಳು, ಪ್ರತಿಯೊಬ್ಬರು ಕೂಡ ಆಗಮಿಸಿ ಆ ಮರಿ ಒದರೋ ತನಕ ನೋಡಿ ಮರಿ ಹಂಗೆ ನಿಲ್ಲಿಸಿದ್ದಾರೆ. ಅದು ಮೈ ಮತ್ತೆ ತಲೆ ಒದರ್ಬೇಕಂತೆ. ಒದರದ ನಂತರ ಮೈ ಮರಿಯನ್ನ ಬಲಿ ಕೊಡ್ತಕ್ಕಂತ ಪದ್ಧತಿ ನೋಡಿ. ಅಲ್ಲಿ ಒಂದು ಚರ್ಮವಾದ್ಯವನ್ನು ನುಡಿಸ್ತಾರೆ. ಅದು ಈ ಒಂದು ಮಾರಿ ಹಬ್ಬಕ್ಕೆ ತುಂಬಾ ನೋಡಿ ತೀರ್ಥ ಆಗ್ತಾ ಇರೋದು ಗಮನಿಸಿ ಸ್ನೇಹಿತರೆ. ನೋಡಿ, ಹೆಣ್ಣು ಮಕ್ಕಳೆಲ್ಲ ಸುಸಜ್ಜಿತವಾಗಿ ಮಡಿಯಾಗಿ ಬಂದಿರ್ತಾರೆ. ನಮಸ್ಕಾರ, ಧನ್ಯವಾದಗಳು.